ಸರ್ಕಾರಿ ಐಬಿಯಲ್ಲಿ ಗುಂಡು ತುಂಡು ಪಾರ್ಟಿಯನ್ನ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ news eighteen Kannada ಈ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಬೆಳಗ್ಗೆ ಎಂಟು ಗಂಟೆಯ ನ್ಯೂಸ್ ನಲ್ಲಿ ಜಸ್ಟ್ ತ್ರೀ ಅವರ್ಸ್ ನಲ್ಲೇ ಇದು ಇಂಪ್ಯಾಕ್ಟ್ ಆಗಿದೆ. ಪಾರ್ಟಿ ಮಾಡಿದಂತ ತಹಶೀಲ್ದಾರ್ಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ನೋಟಿಸ್ ಅನ್ನ ನೀಡಿದ್ದಾರೆ Hassan ಜಿಲ್ಲಾಧಿಕಾರಿ ಗಿರೀಶ್ ಅವರು. ಈ ಒಂದು ಸುದ್ದಿಯನ್ನ ಬಿತ್ತರ ಮಾಡಿದ್ದು news eighteen Kannada ಬೆಳಗ್ಗೆ ಎಂಟು ಗಂಟೆಗೆ ಸುದ್ದಿಯನ್ನ ಬಿತ್ತರ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ವಿ. ಏಳು ಮಂದಿ ತಹಶೀಲ್ದಾರಿಗೂ ಕೂಡ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಘಟನೆ ಬಗ್ಗೆ ಸ್ಪಷ್ಟನೆಯನ್ನ ಕೋರಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಬೆಳಗ್ಗೆ ಎಂಟು ಗಂಟೆಯಲ್ಲೇ ಈ ಒಂದು ಸುದ್ದಿಯನ್ನ news eighteen Kannada ಬ್ರೇಕ್ ಮಾಡಿತ್ತು. ಹಾಗೆ ತಹಶೀಲ್ದಾರ್ ಶ್ರೀನಿವಾಸ್ ಅವರನ್ನು ಕೂಡ ಸಂಪರ್ಕ ಮಾಡಿ ಮಾತಾಡ್ಸಿದ್ವಿ. ಸುದ್ದಿ ಮಾಡಿದಂತ ಮೂರು ಗಂಟೆಯ ಒಳಗೆ ಜಿಲ್ಲಾಧಿಕಾರಿ ಕ್ರಮವನ್ನ ಕೈಗೊಂಡಿದ್ದಾರೆ. ನಿನ್ನೆ ರಾತ್ರಿ ಹೊಳೆನರಸೀಪುರದ ಐಬಿಯಲ್ಲಿ ನಡೆದಿತ್ತು ಪಾರ್ಟಿ. ಇಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಗೇಶ್ನನ್ನ ಬಂಧಿಸಿದ್ರು ಪೊಲೀಸರು. ಅಂದ್ರೆ ಇಲ್ಲಿ ಜಿಲ್ಲಾಧ್ಯಕ್ಷ ನಾಗೇಶ್, ಬಿಜೆಪಿಯ ಜಿಲ್ಲಾಧ್ಯಕ್ಷ ನಾಗೇಶ್ ಈ ಒಂದು ಪಾರ್ಟಿಯ ದೃಶ್ಯಾವಳಿಯನ್ನ ಸೆರೆ ಹಿಡಿಯಲು ಹೋದಂತಹ ಸಂದರ್ಭದಲ್ಲಿ ಆ ಹಲ್ಲೆಯನ್ನ ಮಾಡಿ ಅವರನ್ನ ಪೊಲೀಸರು ಬಂಧಿಸಿದ್ರು ಅನ್ನುವ ಆರೋಪ ಕೂಡ ಕೇಳಿ ಬಂದಿದ್ದಂತದ್ದು. ಸೊ ಈ ಒಂದು ಸುದ್ದಿಯನ್ನ news eighteen Kannada ಬಿತ್ತರ ಮಾಡಿತ್ತು. ಈಗ ಜಿಲ್ಲಾಧಿಕಾರಿಗಳು ನೋಟಿಸ್ ಅನ್ನ ನೀಡಿದ್ದಾರೆ.
ಇಲ್ಲೇ ನನ್ನ ತಳ್ಬಿಡ.
ಯಾರು ನೀನು? ಹೊಡಿ ಗುರು, ಯಾಕೆ ಹುಷಾರು? ಏನ್ ಮಾತು ಮಾಡ್ತೀಯ?
ಸುಮ್ಮನೆ ಇರ್ರಿ.
ಯಾಕೆ ಹುಷಾರು ಗುರು? ಯಾಕೆ ಹುಷಾರು? ಏನು
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ Hassan ದ ಪ್ರತಿನಿಧಿ ಅಶೋಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಅಶೋಕ್, ಏನಂತ ನೋಟಿಸ್ ಅನ್ನ ನೀಡಲಾಗಿರುವಂತದ್ದು?
ಆ ಪೃಥ್ವಿ, ಏನಂದ್ರೆ ಬೆಳಗ್ಗೆ ಎಂಟು ನಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಏನು ಸುದ್ದಿ ಬಿತ್ತರ ಆಯ್ತು. ಬಿತ್ತರ ಆದ ತಕ್ಷಣ ಜಿಲ್ಲಾಧಿಕಾರಿಗಳು ಅವ್ರಿಗೆ ಫೋನ್ ಮೂಲಕ ಕರೆಯನ್ನ ಮಾಡಿ ಎಲ್ಲಾ ತಹಸೀಲ್ದಾರರು ಕೂಡ ಎಕ್ಸ್ಪ್ರೆಸ್ ಅಂತ ಕೇಳಿದ್ರೆ, ಜೊತೆಗೆ ನೋಟಿಸ್ ಅನ್ನು ಕೂಡ ಈಗ ನೀಡಿರುವಂತಹದ್ದು. Hassan, ಅರಕಲಗೂಡು, ಹೊಳೆನರಸೀಪುರ, ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ ಸೇರಿದಂತೆ ಒಟ್ಟು ಏಳು ತಾಲೂಕುಗಳ ತಹಸೀಲ್ದಾರ್ಗಳಿಗೆ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ. ಅಂದ್ರೆ ನೀವು ಗುಂಡು ತುಂಡು ಪಾರ್ಟಿಯನ್ನು ಮಾಡ್ತೀರಿ ಅನ್ನುವಂಥ ಆರೋಪ ಕೇಳಿ ಬರ್ತದೆ. ಜೊತೆಗೆ ಮಾಧ್ಯಮಗಳಲ್ಲೂ ಕೂಡ ಈ ಬಗ್ಗೆ ವಿಸ್ತಾರ ಆಗಿದೆ. ಇದ್ರ ಬಗ್ಗೆ ನೀವು ಸ್ಪಷ್ಟನೆಯನ್ನು ಕೋರಿ, ಸ್ಪಷ್ಟನೆಯನ್ನ ಕೊಡಿ ಅನ್ನುವಂತ ಮಾಹಿ ಒಂದು ಆಧಾರದ ಮೇಲೆ ಇವರು ಏನು ಗುಂಡು ತುಂಡು ಪಾರ್ಟಿ ಮಾಡ್ತಿರುವಂತಹ ಸುದ್ದಿ ಬಿತ್ತರ ಆಯ್ತು. ಇದರ ಆಧಾರದ ಮೇಲೆ ಜೊತೆಗೆ ಅವರು ಬಿಜೆಪಿಯ ಜಿಲ್ಲಾಧ್ಯಕ್ಷನ ಬಂಧನವನ್ನು ಮಾಡಿದ್ರೆ ಅದನ್ನು ಎರಡನ್ನೂ ಕೂಡ ಉಲ್ಲೇಖವನ್ನ ಮಾಡಿ ಈ ಎಲ್ಲಾ ತಹಸೀಲ್ದಾರ್ಗಳು ಕೂಡ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ನೋಟಿಸ್ ಅಲ್ಲಿ ಎರಡು ದಿನದ ದಿನಗಳ ಕಾಲಾವಕಾಶ ಇದೆ. ಆ ಎರಡು ದಿನಗಳ ಒಳಗಾಗಿ ನೀವು ಲಿಖಿತವಾಗಿ ಉತ್ತರವನ್ನ ಕೊಡಿ ಎನ್ನುವಂಥದನ್ನ Hassan ಜಿಲ್ಲಾಧಿಕಾರಿ ಗಿರೀಶ್ ಅವರು ನೋಟಿಸ್ ಅನ್ನ ನೀಡಿದ್ದಾರೆ. ಈಗ ಸದ್ಯಕ್ಕೆ ಆ ತಹಸೀಲ್ದಾರ್ಗಳು ಕೂಡ ಅವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡ್ತಿಲ್ಲ. ಪ್ರತಿಕ್ರಿಯೆ ನೀಡೋದು
ಓಕೆ ಅಶೋಕ್, ಮಾತಾಡ್ತೀನಿ. ಈಗ ನಮ್ ಜೊತೆ Hassan ಜಿಲ್ಲಾಧಿಕಾರಿಗಳಾಗಿರುವಂತಹ ಗಿರೀಶ್ ಅವರೇ ಸ್ವತಃ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ಹಾಂ, ನಮಸ್ತೆ.
ಸರ್, ಏನ್ ಮಾಹಿತಿ ಲಭ್ಯವಾಗಿದೆ ಇವರ ಪಾರ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಇಲ್ಲ, ಅದು ನಿನ್ನೆ ರಾತ್ರಿ ಘಟನೆ ನಡೆದಿರೋದು ನನ್ನ ಗಮನಕ್ಕೆ ಬಂದಿದೆ.
ಹ್ಮ್ ಹ್ಮ್
ಬಂದ ತಕ್ಷಣ ನಾನು ಅವ್ರಿಗೆ ಎಚ್ಚರಿಕೆ ಕೊಟ್ಬಿಟ್ಟು ನೀವು ಆ ಥರ ಸರ್ಕಾರಿ ಬಂಗ್ಲೆಗಳಲ್ಲಿ, ಸರ್ಕಾರಿ ಅತಿಥಿ ಗೃಹಗಳಲ್ಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ನಾನು ಸ್ಟಾಪ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಪರಿಣಾಮವಾಗಿ ನಾನು ಇವ್ರಿಗೆ ಅವ್ರಿಗೆಲ್ಲ ನೋಟಿಸ್ಗಳನ್ನ ಇಶ್ಯೂ ಮಾಡ್ತಾ ಇದ್ದೀವಿ.
ಹ್ಮ್
ಅವ್ರ ನೋಟಿಸ್ ಕಳಿಸಿ ಅವ್ರು ಆದ್ಮೇಲೆ ಉತ್ತರ ಬಂದ್ಮೇಲೆ ಅವ್ರ ಮೇಲೆ ನಿಗದಿತ ಕ್ರಮನ ಖಂಡಿತ ತೆಗೆದುಕೊಳ್ತೀವಿ.
ಸರ್, ಇದ್ರ ಬಗ್ಗೆ ಒಂದು ಕ್ವಶನ್ ಕೇಳ್ಬೇಕಾಗಿತ್ತು. ಈ I B ಅಲ್ಲಿ ಅಂದ್ರೆ ಗೌರ್ಮೆಂಟ್ ಕಚೇರಿಗಳಲ್ಲಿ ಈ ರೀತಿಯಾಗಿ ಗುಂಡು ತುಂಡು ಪಾರ್ಟಿಯನ್ನ ಮಾಡಂಗಿಲ್ಲ ಅಲ್ವಾ?
ಹ್ಮ್
ಅವರು ಪೇ ಮಾಡಿ I B ಅನ್ನ ತಗೊಂಡಿದ್ರು ಕೂಡ.
ಇಲ್ಲ ಸರ್ಕಾರಿ ಇದೇನು ತಗೊಂಡಿದ್ದು ಅವ್ರದ್ದು ಅಫಿಷಿಯಲ್ ಪರ್ಪಸ್ ಮಾತ್ರ ಯೂಸ್ ಮಾಡಬೇಕು, ರಿಕ್ರಿಯೇಷನ್ ಪರ್ಪಸ್ಗೆಲ್ಲ ಅವ್ರು ಯೂಸ್ ಮಾಡಬಾರ್ದು.
ಓಕೆ ಓಕೆ
ಆ ಹಿನ್ನೆಲೆನಲ್ಲೇನೆ ನಾನು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ. ಆ ನೋಟಿಸ್ ಬಂದ ತಕ್ಷಣ ಅವರು ತಹಶೀಲ್ದಾರ್ಗಳ ಮೇಲೆ ನಾನು ಕ್ರಮ ಜರುಗಿಸ್ತೀನಿ.
ಸರ್, ನಾವು ಬೆಳಗ್ಗೆ ಅಷ್ಟೇ ಮಾತಾಡ್ಸಿದ್ವಿ ಶ್ರೀನಿವಾಸ್ ಅವರನ್ನ, ಹೊಳೆ ನರಸೀಪುರದ ತಹಶೀಲ್ದಾರ್. ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಏನ್ರಿ ತಪ್ಪು, ಪೇ ಮಾಡಿ ನಾವು ಮಾಡ್ತೀವಿ, ಏನ್ ಬೇಕಾದ್ರೂ ಮಾಡ್ತೀವಿ, ನಮಗೆ ಖಾಸಗಿತನನೇ ಇಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇದ್ರು.
ಹ್ಮ್ ಇಲ್ಲ, ಖಾಸಗಿ ತರ ಅವರು ಖಾಸಗಿ ಜಾಗದಲ್ಲಿ ಮಾಡಬೇಕು, ಸರ್ಕಾರಿ ಅತಿಥಿ ಗೃಹಗಳಲ್ಲಿ ಮಾಡುವಂಥದ್ದಲ್ಲ.
ಅಲ್ಲ, ಬೇಕಿದ್ರೆ ನಾವು ನಿಮ್ಗೆ ಆ ಕ್ಲಿಪ್ ಅನ್ನು ಕೂಡ ಕಳ್ಸಿಕೊಡ್ತೀವಿ, ಯಾಕಂದ್ರೆ ಎಷ್ಟು ರ್ಯಾಶ್ ಆಗಿ ಮಾತಾಡ್ತಾರೆ ಅಂದ್ರೆ.
ಇಲ್ಲ, ನನಗೆ ಗೊತ್ತಾಗಿದೆ. ಅದೇ ಉದ್ದೇಶಕ್ಕೋಸ್ಕರ ಅವ್ರಿಗೆ ನಾನು ನೋಟಿಸ್ ಕೊಟ್ಬಿಟ್ಟು ನಾನು ಕ್ರಮ ತಗೊಂತಾ ಇದ್ದೀನಿ.
ಹ್ಮ್ ಹ್ಮ್
ಆ ಇನ್ನು ಮುಂದೆ ಈ ರೀತಿ ಪುನರಾವರ್ತನೆ ಆಗ್ದಂಗೆ ಎಲ್ಲರಿಗೆ ಎಚ್ಚರಿಕೆ ಕೊಡ್ತೀನಿ.
ಎಷ್ಟು ದಿನ ಟೈಮ್ ಕೊಟ್ಟಿದ್ದೀರಾ ಸರ್ ನೋಟಿಸ್ ಅಲ್ಲಿ?
ಇಲ್ಲ, ಈಗ ಕೊಡ್ತಾ ಇದ್ದೀನಿ ನೋಟಿಸ್ ನಾನು.
ಹ್ಮ್ ಹ್ಮ್
ಆ, ನಾನು ಇಷ್ಟರಲ್ಲೇ ಒಂದ್ ಎರಡು ದಿವಸದಲ್ಲಿ ಅವ್ರ ಹತ್ರ ನಾವು ಒಪಿನಿಯನ್ ತಗೊಂಡು ಕಾನೂನು ಪ್ರಕಾರ ಕ್ರಮ ತಗೊಂಡು.
okay okay thank you so much Girish ಅವರ ನ್ಯೂಸ್ ಏಟೀನ್ ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ. ಈಗಷ್ಟೇ ನೋಡಿದ್ರಿ, ಹಾಸನದ ಜಿಲ್ಲಾಧಿಕಾರ ಜಿಲ್ಲಾಧಿಕಾರಿಗಳಾಗಿರುವಂತ ಗಿರೀಶ್ ಅವರು ನ್ಯೂಸ್ ಏಟೀನ್ ಕನ್ನಡದ ಜೊತೆ ಮಾತನಾಡಿದ್ರು. ನ್ಯೂಸ್ ಏಟೀನ್ ಕನ್ನಡದ ವರದಿಯನ್ನ ಗಮನಿಸಿದ್ದೇನೆ ನಾನು ಅಂತ ಕೂಡ ಹೇಳ್ತಾ ಇದ್ರು. ಇಲ್ಲಿ ಒಂದಂತೂ ಸ್ಪಷ್ಟವಾಗಿ ಹೇಳಿದ್ರು, ಯಾವುದೇ ರೀತಿಯಲ್ಲೂ ಅವ್ರು ಏನೇ ಪೇ ಮಾಡಿದ್ರು ಕೂಡ ಗುಂಡು ತುಂಡಿನ ಪಾರ್ಟಿಯನ್ನ ಮಾಡಂಗಿಲ್ಲ. ಅಫಿಷಿಯಲಿ ಅವ್ರು ಯಾವ್ದಾದ್ರು ಒಂದು ಮೀಟಿಂಗಿಗೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬಹುದು, ಬಿಟ್ರೆ ಗುಂಡು ತುಂಡು ಪಾರ್ಟಿಯನ್ನ ಮಾಡುವಂತಿಲ್ಲ. ಆದ್ರೆ ಶ್ರೀನಿವಾಸ್ ನ್ಯೂಸ್ ಏಟೀನ್ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ನಾವ್ ಏನ್ ಬೇಕಾದ್ರೂ ಮಾಡ್ಕೊಳ್ಬಹುದು ಅಂತ ಹೇಳಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ನಾನು ಮೆನ್ಷನ್ ಮಾಡಿ ಆನ್ಸರ್ ಪಡ್ಕೊಳ್ತೀನಿ ಅಂತ ಹೇಳಿದ್ರು.
ಯಾರಿಗೆ?